ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನು ವ್ಲಾಗ್ಗೆ ಬಂದಿದ್ದೀನಿ. ಯಾಕಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗಲ್ಲಿ ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋನೂ ಕೂಡ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಶಾಪಿಂಗ್ ಆಗಿರುತ್ತೆ. ನಾನು ಪ್ರತಿ ವರ್ಷ ಮೈಸೂರಲ್ಲೇ ಹೋಗಿ ಸೀರೆನ ಶಾಪಿಂಗ್ ಮಾಡೋದು, ಹಾಗಾಗಿ ಈ ವರ್ಷವೂ ಕೂಡ ಹೊರಟಿದ್ದೆ. ನಾನು ಹಿಂದಿನ ದಿನವೇ ಅಮ್ಮ ಮನೇಲಿ ಹೋಗಿ ಹಾಲ್ಟ್ ಆಗಿದ್ದರಿಂದ ಬೆಳಗಿನ ಜಾವ 5 ಗಂಟೆಗೆ ಮನೆ ಬಿಟ್ಟು ನಾವು ಚಾಮುಂಡಿ ತಾಯಿ ದರ್ಶನ ಮಾಡಿಕೊಂಡು ಸೀರೆ ಶಾಪಿಂಗ್ಗೆ ಹೋಗೋಣ ಅಂತ ಪ್ಲ್ಯಾನ್ ಆಗಿತ್ತು. ಹಾಗಾಗಿ ನಾನು ಬೆಟ್ಟ ಹತ್ತೋಕ್ಕೆ ಅಂತ ಹೇಳಿ ಹೋಗಿದ್ವಿ. ಹತ್ತತ್ರ ಒಂದು ಅರೌಂಡ್ 6, 6:30ಗೆ ನಾವು ಬೆಟ್ಟ ಹತ್ತೋಕ್ಕೆ ಅಂತ ಶುರು ಮಾಡಿದ್ದು. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಹೋಗಿದ್ವಿ. ಏನಕ್ಕಪ್ಪ ಅಂತ ಅಂದರೆ ಪ್ರತಿ ವರ್ಷ ವರ್ಷಕ್ಕೊಂದ್ಸಲಿ ಬೆಟ್ಟನ ಹತ್ತೀವಿ ಆಷಾಢ ಮಾಸದಲ್ಲಿ. ನಾನು ಹಿಂದಿನ ವಾರ ಬಂದು ದರ್ಶನದ ವೀಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ದೆ, ಬಸ್ಸಲ್ಲಿ ಹೋಗಿದ್ದು. ಹಾಗಾಗಿ ಈ ವಾರ ಬಂದು ನನ್ನ ಹಸ್ಬೆಂಡ್ ಜೊತೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಬೆಟ್ಟನ ಹತ್ತಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಸೀರೆ ಶಾಪಿಂಗು ಕೂಡ ಆಗುತ್ತೆ ಅಂತ ಹೇಳಿ ಹೊರಟಿದ್ದು. ನೋಡಿ, ತುಂಬ ಕತ್ತಲಿದೆ. ನಾವು ಹೊರಟಾಗ 5 ಗಂಟೆ ಆಗಿದ್ದರಿಂದ ನಾವು ಬೆಟ್ಟ ತಲುಪೋಷ್ಟೊತ್ತಿಗೆ 6:30 ಆಗಿತ್ತು. ಇದು ನೋಡಿ, ಬೆಟ್ಟ ಮೆಟ್ಲು ಹತ್ತುವಾಗ ಇರೋವಂಥ ಗೋಪುರ ಇದು. ತುಂಬ ಜನ ಇದ್ದರು. ಆ್ಯಕ್ಚುಲಿ ನಾನು ಹೋಗಿದ್ದು 4ನೇ ಆಷಾಢ ಶುಕ್ರವಾರ ಮುಗಿದ ನಂತರ ಬರುತ್ತಲ್ಲ ಶನಿವಾರ, ಆ ಶನಿವಾರ ಹೋಗಿದ್ವಿ, ಶನಿವಾರ ಮತ್ತು ಭಾನುವಾರ. ಹಾಗಾಗಿ ತುಂಬಾ ಕ್ರೌಡ್ ಇತ್ತು. ಬೆಟ್ಟ ಹತ್ತೋರು ಆಲ್ರೆಡಿ ಕಮ್ಮಿ ಆಗಿರ್ತಾರೆ ಅಂದ್ಕೊಂಡ್ವಿ, ಅದೇನು ಕಡಿಮೆ ಆಗಿರಲಿಲ್ಲ, ತುಂಬ ಜನ ಇದ್ದರು. ಇದು ಎಂಟ್ರೆನ್ಸಲ್ಲಿರೋ ಗಣಪತಿ ದೇವಸ್ಥಾನ, ಗೋಪುರದ ಹತ್ರ ಇರೋವಂಥದ್ದು. ನೋಡಿ, ಎಲ್ಲರೂ ಅರಿಶಿನ ಕುಂಕುಮ ಎಲ್ಲ ತುಂಬ ಜನ ಮೆಟ್ಲಿಗೆ ಹಚ್ಕೊಂಡು ಹತ್ತೋದ್ರಿಂದ ಮೆಟ್ಲೆಲ್ಲ ತುಂಬ ಕೆಂಪಾಗಿದ್ವು. ಅದು ಒಬ್ಬೊಬ್ಬರು ಹರಕೆ ಕುಂಕುಮ ಅರಿಶಿನ ಕುಂಕುಮ ಹಚ್ಕೊಂಡೇ ಹತ್ತೀವಿ ಅಂತ. ಆದರೆ ನಾವು ಫಸ್ಟ್ ಪೂಜೆನ ಮಾಡಿ ನಂತರ ಹತ್ತಿದ್ದಷ್ಟೇ. ಇದು ಕೆಲವೊಬ್ಬರು ಕೆಲವೊಂಥರ ಹರಕೆನ ಇಟ್ಕೊಂಡಿರ್ತಾರೆ. ನಾನು ಸುಮಾರು 5ರಿಂದ 6 ವರ್ಷದಿಂದ ಹತ್ತಾ ಇದ್ದೀನಿ. ವರ್ಷಕ್ಕೊಂದ್ಸರಿ ಹತ್ತೋಣ ಅಂತೇಳಿ ಶಕ್ತಿ ದೇವ್ರ ಶಕ್ತಿ ಎಲ್ಲಿವರೆಗೂ ಕೊಟ್ಟಿರ್ತಾನೆ ಅಲ್ಲಿವರೆಗೂ ನೋಡೋಣ, ನಮ್ಮ ಕೈಲಿ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಹತ್ತೋದು ಅಂತ. ಆ್ಯಕ್ಚುಲಿ ಇಲ್ಲಿ 1001 ಮೆಟ್ಲೇನೋ ಇದೆ. ತುಂಬ ಅಂದರೆ ಕಡ್ದಾದ ಮೆಟ್ಲುಗಳು ಸ್ವಲ್ಪ ಇದ್ದಾವೆ. ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಅಂತ ಅಂದ್ಕೊತೀವಿ, ಆದರೆ ಆ್ಯಕ್ಚುಲಿ ಅವರೇ ತುಂಬ ಚೆನ್ನಾಗಿ ಹತ್ತಾ ಇರ್ತಾರೆ. ಅರ್ಶಿನ ಕುಂಕುಮನ ಕೂಡ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಇಟ್ಕೊಂಡು ಹತ್ತಾರೆ. ನೋಡಿ ಎಷ್ಟು ಕೆಂಪಾಗಿದೆ. ಅದು ಆ್ಯಕ್ಚುಲಿ ಆಷಾಢ ಶುಕ್ರವಾರದಲ್ಲಿ ತುಂಬ ಜನ ಈ ಥರ ಮೆಟ್ಲಿಗೆ ಅರ್ಶಿನ ಕುಂಕುಮನ ಇಟ್ಕೊಂಡು ಹತ್ತೋದು. ಆದರೆ ಅಲ್ಲಿ ಕ್ಲೀನಿಂಗ್ ಕೆಲಸನೂ ಕೂಡ ತುಂಬ ಮಾಡ್ತಾಯಿದ್ರು. ಸಂಘಗಳ ಕಡೆಯಿಂದ ಸ್ವಯಂ ಸೇವಾ ಸಂಘಗಳಿರ್ತಲ್ಲ, ಅಲ್ಲಿಂದ ಬಂದು ಕೂಡ ಕ್ಲೀನಿಂಗ್ನ ಕೂಡ ಮಾಡ್ತಾಯಿದ್ರು. ಇದು ನಾವು 500 ಮೆಟ್ಲನ್ನು ಹತ್ತಿದ ನಂತರ ಸಿಗುವಂಥ ಬಸವ ಅಂದರೆ ನಂದಿ, ನಂದಿ ಹತ್ರ ಮಾಡ್ಕೊಂಡಿದ್ದಂಥ ವಿಡಿಯೋ. ಇಲ್ಲೊಂದು ಈ ಚಿಕ್ಕದಾಗಿ ಒಂದು ಈಶ್ವರನ ದೇವಸ್ಥಾನನೂ ಕೂಡ ಇದೆ. ಅದನ್ನು ಆ್ಯಕ್ಚುಲಿ ನಾನು ತುಂಬ ಸಲ ಹೋದಾಗ ಹೋಗಿಲ್ಲ, ಈ ಸಲ ಹೋಗಿದ್ದೆ. ತುಂಬ ಚೆನ್ನಾಗಿದೆ, ಗುಹೆ ಒಳಗಡೆ ಇದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗೋರಿದ್ದರೆ ಅಲ್ಲಿಗೆ ಒಂದ್ಸರಿ ವಿಸಿಟ್ನ ಮಾಡಿ.
ನೋಡಿ ಎಷ್ಟು ಕ್ರೌಡ್ ಇದ್ದಾರೆ ಅಂತ. ಸಣ್ಣ ಸಣ್ಣ ಮಕ್ಳುಗಳು ತುಂಬ ಜನ ಇದ್ದರು. ಅಂದರೆ ಹತ್ತಬೇಕಾದ್ರೆ ಒಂದು 500 ಮೆಟ್ಲುವರೆಗೂ ಸ್ವಲ್ಪ ಕಡ್ದಿರುತ್ತೆ. 500 ನಂದಿ ಆದಮೇಲೆ ಅಷ್ಟು ಏನು ನಮಗೆ ಸುಸ್ತು ಅನ್ಸಲ್ಲ, ಸ್ವಲ್ಪ ನಡ್ಕೊಂಡು ಹೋಗೋ ಥರನೇ ಇರುತ್ತೆ. ಮೆಟ್ಲುಗಳು ಸ್ವಲ್ಪ ದೂರ ದೂರಕ್ಕಿರುತ್ತೆ. ಹಾಗಾಗಿ ನಾವು ಫೈನಲಿ ಮೆಟ್ಲನ್ನು ಹತ್ತಿ ದರ್ಶನಕ್ಕೆ ಅಂತ ಬಂದು ಕ್ಯೂನ ನಿಂತ್ಕೊಂಡು ತುಂಬ ಏನು ರಶ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಪೊಲೀಸ್ ಅವರೆಲ್ಲ ಇರ್ತಾರಲ್ಲ, ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು ಈ ಸಲ. ಧರ್ಮ ದರ್ಶನಕ್ಕೆ ಸಪ್ರೇಟು, ಮೆಟ್ಲು ಹತ್ತೋರಿಗೆ ಸಪ್ರೇಟು, ಮತ್ತು ಟಿಕೆಟ್ಗೆ ಸಪ್ರೇಟ್ ಅಂತ 300 ರುಪೀಸ್, 2000 ರೂಪಾಯಿ ಆ ಥರ ಎಲ್ಲ. ಹೋದ ವೀಡಿಯೋದಲ್ಲೂ ಕೂಡ ಇದನ್ನು ಹೇಳಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಅಲಂಕಾರ ಮಾಡಿದರು. ಹಿಂದಿನ ದಿನವೇ ಆಷಾಢ ಶುಕ್ರವಾರ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಅಲಂಕಾರ ಇತ್ತು. ನೋಡಿ, ಇದು ಬೆಳ್ಳಿದು ಮುಖ್ಯದ್ವಾರ, ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ತುಂಬ ರಿಸ್ಟ್ರಿಕ್ಟ್ ಇತ್ತು, ಇವಾಗ ವೀಡಿಯೋ ಮಾಡೋಕ್ಕೆಲ್ಲೂ ಪರ್ಮಿಷನ್ ಇಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋಗಳನ್ನ ಜಾಸ್ತಿ ಎಲ್ಲೂ ಒಳಗಡೆದು ಯಾವುದು ಮಾಡಿಲ್ಲ. ನೋಡಿ, ಇದು ಹೂವಿನ ಅಲಂಕಾರ ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಮಾಡಿಕೊಂಡಿದ್ದು. ತುಂಬಾ ಸ್ಟ್ರಿಕ್ಟ್ ಮಾಡಿದರು ಪೊಲೀಸವರು, ವೀಡಿಯೋಗಳನ್ನ ಮಾಡ್ಕೋಬೇಡಿ ಅಂತ. ಹಾಗಾಗಿ ಅಷ್ಟು ಮಾಡೋಕ್ಕಾಗಿಲ್ಲ. ಹೂವು ತುಂಬ ಫ್ರೆಶ್ನೆಸ್ ಕೂಡ ಇತ್ತು, ಫ್ರೆಶ್ನೆಸ್ ಆಗೇ ಇತ್ತು. ಯಾಕೆ ಅಂದರೆ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ಹೂವು ಯಾವುದೂ ಕೂಡ ಒಣಗಿರಲಿಲ್ಲ. ಆ್ಯಕ್ಚುಲಿ ನಾವು ಕ್ಯೂ ನಿಂತ ಒಂದು ಟೂ ಅವರ್ಸಿಗೆಲ್ಲ ದರ್ಶನ ಆಯಿತು. 6:30ಗೆ ನಾವು ಶುರು ಮಾಡಿದ್ದಕ್ಕೆ ಹತ್ತತ್ರ 7:30, 8 ಓ ಕ್ಲಾಕ್ ಅಷ್ಟೊತ್ತಿಗೆ ಬೆಟ್ಟದ ಮೇಲಿದ್ವಿ. ಆ ಬೆಟ್ಟದ ಮೇಲೆ ಬಂದ ನಂತರ 2 ಅವರ್ಸಿಗೆ ದರ್ಶನ ಆಯಿತು. ಅಲ್ಲಿಂದ ಶಾಪಿಂಗ್ಗೆ ಅಂತ ಬಂದರೆ ನಾನು ಹೋಗೋ ರೆಗ್ಯುಲರ್ ಶಾಪಲ್ಲಿ ಹೆವಿ ರಶ್ ಇದೆ. ಅದರಲ್ಲಿ 300 ವರ್ಷದ 365 ದಿನವೂ ರಶ್ ಇರುತ್ತೆ. ಅದರಲ್ಲಿ ಈ ಕ್ರೇಪ್ ಸಿಲ್ಕಲ್ಲಿ ಹೆವಿ ರಶ್ ಇದ್ದರು. ನಾನು ಎಷ್ಟೆಲ್ಲ ಸೀರೆಗಳನ್ನ ನೋಡಿದೆ ಅಂದರೆ ತುಂಬ ಸೀರೆಗಳನ್ನ ನೋಡಿದೆ. ಇದೆಲ್ಲ ನಾನು ನೋಡಿರುವಂಥ ಸೀರೆಗಳು. ಅಷ್ಟೆಲ್ಲ ಸೀರೆಗಳ ನಂತರ ಆಲ್ರೆಡಿ ನನ್ನ ಹತ್ರ ಕ್ರೇಪ್ ಇದ್ದಿದ್ದರಿಂದ 2 ಕ್ರೇಪ್ ಇತ್ತಲ್ಲ, ಹಾಗಾಗಿ ರೇಷ್ಮೆ ಸೀರೆಗೆ ಅಂತ ಹೋದವಳು ರೇಷ್ಮೆ ಸೀರೆ ಬೇಡ ಅಂತ ಹೇಳಿ 2 ಸೀರೆನ ತೊಗೊಂಡೆ. ಅರೌಂಡ್ 2500, 2500ಗೆ 5000 ರೂಪಾಯಿಗೆ ಒಂದು ಸೀರೆ ತೊಗೊಳೋದ್ರ ಬದಲು 2 ಸೀರೆನ ತೊಗೊಂಡೆ. ಆ ಸೀರೆ ಯಾವುದು ಅಂತ ಮುಂದೆ ತೋರಿಸ್ತೀನಿ. ಅಲ್ಲಿಂದ ನಂತರ ನಾವು ನಮ್ಮ ನಾದಿನಿ ಮನೆಗೆ ಬಂದು ಅವತ್ತು ನಮ್ಮ ಅಣ್ಣಂದು ಬರ್ತಡೇ ಇತ್ತು. ಹಾಗಾಗಿ ಅವ್ರ ಬರ್ತಡೇನ ಸೆಲೆಬ್ರೇಟ್ನ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ನಮ್ಮ ಪಯಣ. ಆ್ಯಕ್ಚುಲಿ ಎಲ್ಲರೂ ರೇಷ್ಮೆ ಸೀರೆಗಳನ್ನ ಪ್ರಿಫರ್ ಮಾಡ್ತಾರೆ. ನಾನು ಕೂಡ ಒಂದು ಏನು ರೇಷ್ಮೆನೇ ಬೇಕು ಅಂತ ಏನಿಲ್ಲ, ತೊಗೋತಾ ಇರ್ತೀನಿ ಯಾವುದಾದ್ರೂ ಓಕೆ ಅಂತ. ಫೈನಲಿ ಈ ಸೀರೆ ಮತ್ತು ಇನ್ನೊಂದು ಸೀರೆನ ತೊಗೊಂಡೆ. ನೋಡಿ ಈ ಸೀರೆನ. ಆದರೆ ಈ ಸೀರೆನ ಆಲ್ರೆಡಿ ನಾನು ಸ್ಟಿಚ್ ಮಾಡಿ ಆಲೇ ಉಟ್ಕೊಂಡಿದ್ದೀನಿ ಒಂದು ಫಂಕ್ಷನ್ನಿಗೆ. ಅದ್ರ ಔಟ್ಲುಕ್ ಕೂಡ ಈ ರೀತಿ ಇದೆ ನೋಡಿ. ಇನ್ನೊಂದು ಸೀರೆನ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಇದು ನನ್ನ ಶಾಪಿಂಗ್ನ ವೀಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.